ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಮಾಜಿ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಚಿತ್ತ ಎತ್ತ, ಮುಖಂಡರ ಕಾರ್ಯಕರ್ತರ ಸಭೆ ನಂತರ ತೀರ್ಮಾನ. ಲೋಕಸಭಾ ಚುನಾವಣೆಯಲ್ಲಿ ಯಾರನ್ನು ಬೆಂಬಲಿಸಬೇಕು ಎಂಬುದರ ಬಗ್ಗೆ ಈಗಾಗಲೇ ಒಂದು ಹಂತದ ಸಭೆಯನ್ನು ನಡೆಸಿರುವ ಮಾಜಿ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್ ಇದೀಗ ನಗರ ಮತ್ತು ಹೋಬಳಿ ಮುಖಂಡರ ಮತ್ತು ಕಾರ್ಯಕರ್ತರ ಸಭೆ ನಡೆಸಿ ಒಮ್ಮತ ತೀರ್ಮಾನ ಕೈಗೊಳ್ಳಲು ನಿರ್ಧರಿಸಿದ್ದಾರೆ. ನಗರದ ಮಾಳಪ್ಪಲ್ಲಿಯ ಅವರ ನಿವಾಸದಲ್ಲಿ ಇಂದು ಮುಖಂಡರ ಜೊತೆ ಮಾತುಕತೆ ನಡೆಸಿದ ನಂತರ ಏಪ್ರಿಲ್ ಒಂದರಿಂದ ಮೂರರವರೆಗೂ ಮೂರು ದಿನಗಳ ಕಾಲ ನಗರ ಸೇರಿದಂತೆ ಹೋಬಳಿ ಮಟ್ಟದ ಮುಖಂಡರ ಮತ್ತು ಕಾರ್ಯಕರ್ತರ ಸಭೆಯನ್ನು ನಡೆಸಿ ತೀರ್ಮಾನ ಕೈಗೊಳ್ಳಲು ನಿಶ್ಚಯಿಸಿರುವ ಅವರು, ಸಭೆಗಳನ್ನು ನಡೆಸಲು ಚುನಾವಣಾಧಿಕಾರಿಗಳ ಅನುಮತಿಯನ್ನು ಸಹ ಪಡೆದುಕೊಂಡಿದ್ದಾರೆ. ಏಪ್ರಿಲ್ ಒಂದರಂದು ಸೋಮವಾರ ಮಧ್ಯಾಹ್ನ ಮೂರು ಗಂಟೆಗೆ ಅಲ್ಪಸಂಖ್ಯಾತರ ಸಭೆಯನ್ನು, ನಂತರ ಏಪ್ರಿಲ್ ಎರಡರಂದು ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ಮುರುಗಮಲ್ಲ ಮತ್ತು ಅಂಬಾಜಿದುರ್ಗ ಹೋಬಳಿ, ಮಧ್ಯಾಹ್ನ ಎರಡು ಗಂಟೆಗೆ ಕಸ್ಬಾ ಮತ್ತು ಕೈವಾರ ಹೋಬಳಿ ಹಾಗೂ ಏಪ್ರಿಲ್ ಮೂರರಂದು ಬುಧವಾರ ಮುಂಗಾನಹಳ್ಳಿ ಮತ್ತು ನಗರದ ಮುಖಂಡರ ಮತ್ತು ಕಾರ್ಯಕರ್ತರ ಸಭೆಯನ್ನು ಮಾಜಿ ಶಾಸಕರು ಕರೆದಿದ್ದಾರೆ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ನೇರ ಹಣಾಹಣಿ ನಡೆಯಲಿದ್ದು, ಕಾಂಗ್ರೆಸ್ ಅಭ್ಯರ್ಥಿ ಕೆಎಚ್ ಮುನಿಯಪ್ಪ ಮತ್ತು ಮಾಜಿ ಶಾಸಕ ಎಂ ಸುಧಾಕರ್ ನಡುವೆ ಹಾವು ಮುಂಗುಸಿಯ ವೈಷಮ್ಯವಿರುವ ಹಿನ್ನೆಲೆಯಲ್ಲಿ ಮಾಜಿ ಶಾಸಕರು ತಮ್ಮ ಚಿತ್ತವನ್ನು ಬಿಜೆಪಿಯತ್ತ ತೋರಿಸಬಹುದೆಂಬ ಲೆಕ್ಕಾಚಾರದ ಚರ್ಚೆಗಳು ಈಗಾಗಲೇ ತಾಲೂಕಿನಾದ್ಯಂತ ಪ್ರಾರಂಭವಾಗಿವೆ. ಎಎನ್ಎಂಆರ್ ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ಚಲಾವಣೆ ಆಗ್ತಕ್ಕಂಥ ಅವಕಾಶಗಳಿದ್ದಾವೆ. ಹನ್ನೆರಡು ಲಕ್ಷ ವೋಟ್ ಚಲಾವಣೆ ಆದರೆ ಕನಿಷ್ಠ ಪಕ್ಷ ಆರು ಲಕ್ಷ ವೋಟ್ ತಗೊಳ್ಳೇಬೇಕು ಯಾರೇ ಗೆಲ್ಲಬೇಕಾದ್ರೆ. ಕಳೆದ ಬಾರಿ ಬಂದಿರತಕ್ಕಂಥ ವಿರೋಧ, ಅವ್ರ ವಿರೋಧವಾಗಿ ಬಂದಿರತಕ್ಕಂಥ ಅನುಕೂಲ ಅವರು ಅದು ಆರು ಲಕ್ಷ ದಾಟಿದೆ. ಆಮೇಲೆ ಹಲವಾರು ಸಂದರ್ಭದಲ್ಲಿ ತ್ರಿಕೋನ ಸ್ಪರ್ಧೆ ಆಗಿದ್ರು ಕೂಡ ಅವರ ಅಂತರ, ಗೆಲುವಿನ ಅಂತರ ಬಹಳ ಕಮ್ಮಿ ಇದೆ. ಅದು ಕಳೆದ ಬಾರಿ ನಲವತ್ತೊಂಬತ್ತು ಸಾವಿರ ಇರ್ಬೋದು, ಎರಡ್ ಸಾವಿರದ ಒಂಬತ್ತರಲ್ಲಿ ಇಪ್ಪತ್ಮೂರು ಸಾವಿರ ಇರ್ಬೋದು, ಎರಡ್ ಸಾವಿರದ ನಾಲ್ಕರಲ್ಲಿ ಹನ್ನೊಂದು ಸಾವಿರ ಇರ್ಬೋದು, ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ಕೇವಲ ಹದಿನಾರು ಸಾವಿರ ಇರ್ಬೋದು. ಈ ರೀತಿ ತ್ರಿಕೋನ ಸ್ಪರ್ಧೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅಂತರ ಕೂಡ ಬಹಳ ಹತ್ತಿರಕ್ಕೆ ಬಂದಿದೆ. ಈಗ ಏಳು ಚುನಾವಣೆಗಳಾದ್ಮೇಲೆ ಎಂಟನೇ ಚುನಾವಣೆಯಲ್ಲಿ ಇವತ್ತು ನೇರ ಸ್ಪರ್ಧೆ ಆಗಿದೆ.
ಇದನ್ನ ನೀವು ಎಲ್ಲ ಗಮನಿಸಬೇಕಾದಂಥ ವಿಚಾರ. ಹಾಗೂ ಇವತ್ತು ದೇಶದ ವ್ಯಾಪ್ತಿಯಲ್ಲೇ ಇವತ್ತು ಏನು ವಾತಾವರಣ ಇದೆ ಅಂತ ನಡೆಯಲಿರುವ ಲೋಕಸಭಾ ಚುನಾವಣೆಯ ವಿಚಾರವಾಗಿ ಚರ್ಚಿಸಿ ನಮ್ಮ ತೀರ್ಮಾನವನ್ನು ಮಾಡುವ ವಿಚಾರವಾಗಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ ತಾಲೂಕಿನ ನಮ್ಮ ಮುಸ್ಲಿಂ ಬಾಂಧವರ ಎಲ್ಲರಿಗೂ, ನಮ್ಮ ಮುಖಂಡರಿಗೂ, ಕಾರ್ಯಕರ್ತರಿಗೆ ಪ್ರತ್ಯೇಕವಾಗಿ ಸೋಮವಾರ ಮೂರು ಗಂಟೆಗೆ ಸಭೆಯನ್ನು ಕರೆಯಲಾಗಿದೆ. ನನ್ನ ಕಷ್ಟದ ಸಮಯದಲ್ಲಿ ನನ್ನ ಜೊತೆ ನಿಂತಿರ್ತಕ್ಕಂಥ ಎಲ್ಲ ನನ್ನ ಮುಸ್ಲಿಂ ಸೋದರರಿಗೆ, ಹಿರಿಯರಿಗೆ ಮತ್ತು ಎಲ್ಲ ನಮ್ಮ ಸ್ನೇಹಿತರಿಗೆ, ಯುವ ಸ್ನೇಹಿತರಿಗೆ ನಾನು ಆ ದಿನ ದಯವಿಟ್ಟು ಬಂದು ನಮ್ಮ ಜೊತೆ ಚರ್ಚೆ ಮಾಡಬೇಕು. ಯಾವ ಕಾರಣಕ್ಕಾಗಿ ನಾವು ಈ ಸಂದರ್ಭದಲ್ಲಿ ಯಾವ ರೀತಿ ತೀರ್ಮಾನ ತಗೋಬೇಕಾಗ್ತದೆ, ನಮಗೆ ಆ ನಿಮ್ಮ ಸಲಹೆಗಳು ಬೇಕು ಮತ್ತು ನಿಮ್ಮ ಸಹಕಾರ ಇರಬೇಕು. ಯಾವುದೇ ಕಾರಣಕ್ಕೂ ನಾನು ನಿಮ್ಮನ್ನು ಬಿಟ್ಟು ನಾವು ತೀರ್ಮಾನ ಮಾಡೋಕ್ಕಾಗೋದಿಲ್ಲ. ಆದರೆ ಪರಿಸ್ಥಿತಿಗಳು ಏನಿದೆ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡಿ ನಾವು ಮುಂದಿನ ಆ, ನಮ್ಮ ತೀರ್ಮಾನ ಘೋಷಣೆ ಮಾಡಬೇಕಾಗಿದ್ದರಿಂದ ದಯವಿಟ್ಟು ತಾವು ಸೋಮವಾರ ಮೂರು ಗಂಟೆಗೆ ನಮ್ಮ ಮನೆಯಲ್ಲಿ ಕರೆದಿರ್ತಕ್ಕಂಥ ಸಭೆಗೆ ತಾವೆಲ್ಲರೂ ತಪ್ಪದೇ ಬರಬೇಕಾಗಿ ತಮ್ಮಲ್ಲಿ ಕೋರ್ಕೊಳ್ತೇವೆ.